ಇಳಕಲ್ ನಗರದ ವಾರ್ಡ್ ನಂಬರ್ ಐದರ ಕೊತವಾಲಪೇಟೆಯ ಶ್ರೀ ಜೀವೇಶ್ವರ ಮಂಗಲ ಭವನದಲ್ಲಿ ಇಳಕಲ್ ಹುನಗುಂದ ತಾಲೂಕಾ ಬಿಜೆಪಿ ವತಿಯಿಂದ ನಾಡು ಕಂಡ ಅಪ್ರತಿಮ ಹೋರಾಟಗಾರ, ರೈತ ನಾಯಕರಾದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಎಂಬತ್ತೆರಡನೆಯ ಜನ್ಮ ದಿನಾಚರಣೆಯನ್ನು ಯುವ ನಾಯಕರಾದ ರಾಜುಗೌಡರು ಪಾಟೀಲ್ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ನೇತೃತ್ವದಲ್ಲಿ ರಾಜ್ಯದ ಜನತೆಗೆ ಸನ್ಮಾನ್ಯ ಬಿಎಸ್ ಯಡಿಯೂರಪ್ಪನವರು ನೀಡಿರುವ ಯೋಜನೆಗಳನ್ನು ಫಲಾನುಭವಿಗಳಿಗೆ ಸನ್ಮಾನಿಸಿ ಸಿಹಿ ಹಂಚಿ ಯಡಿಯೂರಪ್ಪನವರು ರಾಜಕೀಯ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸುರೇಶ್ ನಾಗಲೋಟಿ, ಅರವಿಂದ್ ಮಂಗಳೂರ್, ವಿಜಯ್ ಗಿರಡ್ಡಿ, ಸಂತೋಷ್ ಐಲಿ, ಮಹಂತಪ್ಪ ಚನ್ನಿ, ಶ್ಯಾಮ್ ಕರ್ವ, ರಾಘವೇಂದ್ರ ಸೂರೆ, ಚಂದ್ರಶೇಖರ್ ಏಕಬೋಟೆ, ಕಪಿಲ್ ಪವಾರ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಡಿಯೂರಪ್ಪ ಅವರು ಅವರು ಧೀಮಂತ ಹೋರಾಟಗಾರರ ಒಂದು ಸಾಕ್ಷಿ ಹೇಳ್ತೀನಿ. ಬಸವಂದೇರ ಗುಡಿ ಎದುರಿಗೆ ಒಮ್ಮೆ ಸ್ಪೀಚ್ ನಡೆದಾಗ ಎಂಬತ್ತೇಳು ಎಲೆಕ್ಷನ್ ನಡೆದಾಗ ಎದುರಿಗೆ ಹದಿನೈದು ಮಂದಿ ಇದ್ರು, ದೀಡ್ ತಾಸು ಮಾತಾಡಿದ್ರು. ಮತ್ತ ಅವ್ರೊಳಗೆ ಇಷ್ಟು ಛಲ ಇತ್ತು. ಯಾವತ್ತಿಗೂ ನಾ ಬೈ ಎಲೆಕ್ಷನ್ ಒಳಗೆ ಅವ್ರ ಜೋಡಿ ಎಂಟತ್ತು ದಿವಸ ಅದೀನಿ. ಅವ್ರದ್ದು ಒಂದ ಪ್ರಿನ್ಸಿಪಲ್ ಇತ್ತು, ಈ ರಾಜ್ಯೊಳಗ ಕಾಂಗ್ರೆಸ್ ಬಿಟ್ಟು ಪರ್ಯಾಯ ಜನತಾದಳ ಇಲ್ಲ, ಭಾರತೀಯ ಜನತಾ ಪಕ್ಷ ಬರ್ಬೇಕಂತ ತಿಳ್ಕೊಂಡು ಆ ಟೈಮಿಗೆ ಯಾರು ಬಂದ್ರು ನಾವು ಮೂರ್ನಾಲ್ಕು ಮಂದಿ ಕಡೆ ಆ ಟೈಮಿಗೆ ಟಿಕೆಟ್ ಸಲುವಾಗಿ ಅಡ್ಡಾಡಿದ್ರು, ಅವ್ರು ಇಲ್ಲಂದ್ರು ಸದಸ್ಯವಾಗಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಆಗಿ ಒಬ್ರು ಬಂದು ಅವ್ರು ಎರಡನೇ ಸ್ಥಾನ ಬಂದು. ಆದ್ರೆ ಒಂದು ಯಡಿಯೂರಪ್ಪನವರು ಒಂದು ಹೇಳ್ಬೇಕಂದ್ರ ರೈತರು ಮತ್ತು ನೇಕಾರರು ಯಾವತ್ತಿಗೂ ಪದೇ ಪದೇ ಅದ ಅಂತಿದ್ರು ಅವರು. ಮತ್ತೆ ಯಾವತ್ತಿಗೂ ಛಲ ಎಲ್ಲರೂ ಮಾಡಿ ಕಾರ್ಯಕರ್ತರಿಗೆ ಗುರುತಿಸಿ ಜವಾಬ್ದಾರಿ ಕೊಡ್ಬೇಕಂತ. ಎರಡ್ ಸಾವಿರದ ಒಂಬತ್ತರೊಳಗೆ ಸರ್ಕಾರ ಮಾಡಿದಾಗ ನಾನು ಹೋಗಿದ್ದೆ, ನಾನು ಮತ್ತು ಬಿ ಪಿ ಹಳ್ಳೂರು ಹೋದಾಗ ನಮಗೊಂದು ಜವಾಬ್ದಾರಿ ಕೊಡ್ತೀನಿ ಅಂತ ಮರುದಿವ್ಸ ನಮ್ ಜೋಡಿ ಟಿಫಿನ್ ಮಾಡ್ಯಾರ. ಮುಂಜಾನೆ ಬಾ ಅಂದಾರ. ನಮ್ಮಲ್ಲಿ ಒಂದು ಬೇರೆ ಘಟನೆ ಆಗಿದ ಕೂಡಲೇ ನಾ ರಾತ್ರಿ ಹೊಂಟು ಬರ್ಬೇಕಾದ್ದು. ಮರುದಿವ್ಸದಿಂದ ಅವ್ರ ಮೇಲೆ ಕೇಸ್ ಎಲ್ಲ ಚಾಲು ಆಗ್ಬಿಟ್ರು. ನನ್ನ ಟೈಮಿಗೆ ಕಾಡಾಧ್ಯಕ್ಷರಾದ್ರು. ಹೇಳಕ್ ತಾತ್ಪರ್ಯ ಏನಂದ್ರ ಆಮೇಲೆ ಪಕ್ಷಕ್ಕೆ ಏನ್ ಬೇಕಂದ್ರೆ ಆಮೇಲೆ ಬೈ ಎಲೆಕ್ಷನ್ ಒಳಗೆ ಅನಂತ್ ಕುಮಾರ್ ನೋಡಪ್ಪ ನನಗೆ ಯಾವ್ದಾರ ಒಂದು ಬೇರೆ ಕ್ಯಾಂಡಿಡೇಟ್ ಕೊಡು. ನಾವು ದೊಡ್ಡನಗೌಡ್ರ ಕಡೆ ಹೋದಾಗ ಯಾಕಂದ್ರೆ ಅವ್ರಿಗೆ ಅವ್ರಂದ್ರು ಇಲ್ಲ ಮೊದಲು ಒಂದು ಎರಡು ದಿವಸ ತಡ್ರಿ, ನಾನು ನಿಮ್ಗೆ ನೋಡಿ ಹೇಳ್ತೀನಿ. ಆಮೇಲೆ ಒಂದು ಮುತಾಲಿಕರ ಕಾರ್ಯಕರ್ತರು ಕಾರ್ಯಕರ್ತರ ಜವಾಬ್ದಾರಿ ಇಲ್ಲಿಂದ ಕೊಡ್ಬೇಕಂತ ಕೆಲಸ ನಾಯಕತ್ವ ವಹಿಸೋ ಕೆಲಸ ಮಾಡಬೇಕು. ಆದ್ರೆ ಹೋದ್ಸಲ ನಮ್ಮಲ್ಲಿ ಸ್ವಲ್ಪ ಅಚಾನಕ್ ಆಗೈತಿ, ಯಾರಿಂದಾಗ್ಲಿ ಅವ್ರು ನಮ್ಮವ್ರ ಬೇರೆ ಯಾರಿಲ್ಲ.
ಅದಕ್ಕೆ ಮುಂದೆ ಬರೋ ನಗರಸಭೆ ಚುನಾವಣೆ ಬರ್ತಾ ಇನ್ಮ್ಯಾಗ. ಯಾಕಂದ್ರೆ ಚುನಾವಣೆ ಪರ್ವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲಾ ಚುನಾವಣೆ ಬರ್ತಾವ. ತಾವೆಲ್ಲ ಡಿವಿಷನ್ನಾಗ, ವಾರ್ಡ್ನಾಗ ವಾರ್ಡ್ ಕಮಿಟಿ ಮಾಡಿ ಅಡ್ಡಾಡಿ ಪಕ್ಷಕ್ಕೆ ಸಂಘಟನೆ ಮಾಡೋದು. ಇವತ್ತು ಎಂಬತ್ತೆರಡು ವಯಸ್ಸೊಳಗು ಮೊನ್ನೆ ಶಿಗ್ಗಾವಿ ಎಲೆಕ್ಷನ್ ಒಳಗ ಯಡಿಯೂರಪ್ಪರ ವಾಸ ಕೇಳಿದ್ರೆ ನಿಮಗ ಅನಿಸ್ತೈತಿ ಎಷ್ಟು ಅವ್ರೊಳಗ ಇನ್ನ ಧಾರಸ ಐತಿ. ಅದಕ್ಕೆ ತಾವು ಎಲ್ಲರೂ ಮನಗಂಡು ತಾವು ಏನ್ ನೇತೃತ್ವ ಯಾರು ತಗೊಂಡಿರ್ತೀರಿ, ಎಲ್ಲರೂ ಪಕ್ಷದ ಕಾರ್ಯಕರ್ತರನ್ನು ತಮ್ಮ ಕಡೆ ಕರ್ಕೊಂಡು ಅವ್ರು ಬಂದಾಗ ಅವ್ರ ಜೋಡಿ ಸ್ಪಂದಿಸಿ ತಾವು ಮಾಡಿದ್ರೆ ಮುಂದೆ ನಾಯಕರಾಗಕ್ ಸಾಧ್ಯ ಐತಿ.